ಬಂಜಾರ ಸಮಾಜಕ್ಕೆ ಭವಿಷ್ಯದ ನಾಯಕ ಆರ್ ಸತ್ಯಪ್ಪ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಾದ್ಯಂತ ಬಂಜಾರ ಸಮಾಜವು ಕಳೆದ ಹತ್ತಾರು ವರ್ಷಗಳಿಂದ ಪ್ರಗತಿ ಕಾಣುವ ಸಖೆಯನ್ನು ಪ್ರಾರಂಭದಿಂದಲೂ ಹೊಂದಿದ್ದು, ಇದೀಗ ತರೀಕೆರೆ ತಾಲೂಕಿನ ಸಮಸ್ತ ಬಂಜಾರ ಬಂಧುಗಳಲ್ಲಿ ಸಮಾಜದ ಚಲನ ಶಕ್ತಿಯನ್ನು ಹೊಂದಲು ಪ್ರೇರಣಾ ಶಕ್ತಿಯನ್ನು ನೀಡುವಲ್ಲಿ ಬಂಜಾರ ಸಮುದಾಯಕ್ಕೆ ಶಕ್ತಿ ತುಂಬುವುದಕ್ಕೆ ಪ್ರೇರಕ ಶಕ್ತಿಯಾಗಿ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಮುಂದಾಗಿರುವ ಆರ್ ಸತ್ಯಪ್ಪ ಇವರ ಕಾರ್ಯದಕ್ಷತೆಯನ್ನು ಇಡೀ ತರೀಕೆರೆ ಹಾಗೂ ಅಂಜಪುರ ತಾಲೂಕಿನ ಜನತೆ ಮುಂದಾಗಿರುವುದು ಒಂದು ರೀತಿಯಲ್ಲಿ ಸಮಾಜದ ಬೆಳವಣಿಗೆಯ ಸಂಕೇತ ಎಂದು ಬಂಜಾರ ಸಮುದಾಯದ ಜನಸಾಮಾನ್ಯರು ಮಾತನಾಡುವುದಕ್ಕೆ ಒಂದು ಉದಾಹರಣೆ ಎಂದು ಭಾವಿಸುವುದರಲ್ಲಿ ಯಾವುದೇ ಸೋಜಿಗ ಇಲ್ಲವೆಂದು ಹೇಳಬಹುದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಬಂಜಾರ ಸಮುದಾಯ ಕೆಲವು ರಾಜಕಾರಣಿಗಳ ನಿರ್ಲಕ್ಷ್ಯತನದಿಂದ ಬೆಳೆಯುವಲ್ಲಿ ಕುಂಠಿತವಾಗಿತ್ತು. ಅದನ್ನು ಮನಗಂಡು ಆರ್ ಸತ್ಯಪ್ಪ ಎರಡು ತಾಲೂಕಿನ ಸಮುದಾಯವನ್ನು ಸಮಾಜದ ಮುಖ್ಯ ವಾಹಿನಿಯಲ್ಲಿ ಮೇಲಕ್ಕೆ ತರುವ ಪ್ರಯತ್ನ ನಿರಂತರವಾಗಿ ಆರ್ ಸತ್ಯಪ್ಪ ಇವರಿಂದ ಆಗಿದೆ ಎಂಬುದಕ್ಕೆ ಒಂದು ಶೋಧಹರಣ ಉಕ್ತಿ. ಮುಂದಿನ ದಿನಗಳಲ್ಲಿ ಅಂಜಪುರ ಮತ್ತು ತರೀಕೆರೆ ತಾಲೂಕಿನ ಬಂಜಾರ ಸಮುದಾಯವನ್ನು ಕೆಲವು ರಾಜಕಾರಣದ ಪಟ್ಟಭದ್ರ ಹಿತಾಸಕ್ತಿಯನ್ನು ಕಡೆಗಣಿಸುತ್ತಿರುವುದಕ್ಕೆ ವಿರೋಧಿಸಿ ಸಮಾಜದ ಕುಂದುಕೊರತೆಗಳನ್ನು ನಿವಾರಿಸುವುದಲ್ಲದೆ ಸಮುದಾಯಕ್ಕೆ ಒಂದು ಭದ್ರ ನೆಲೆಯನ್ನು ನೀಡಬೇಕೆಂಬ ಆಶಯದೊಂದಿಗೆ ಸಮಾಜದ ಏಳಿಗೆಯನ್ನು ಸಾಧಿಸಲಾಗುವುದೆಂದು ನುಡಿದರು. ಮುಂದಿನ ದಿನಗಳಲ್ಲಿ ಸಮಾಜದ ಏಳಿಗೆಗೆ ನಡೆಯುವ ಹೋರಾಟದಲ್ಲಿ ಬಂಜಾರ ಸಮುದಾಯ ನಿರಂತರ ಹೋರಾಟ ನಡೆಸಿ ಸರ್ಕಾರದ ಸೌಲಭ್ಯಗಳು ಸದುಪಯೋಗ ಪಡೆದುಕೊಳ್ಳುವಲ್ಲಿ ಬಂಜಾರರು ನಿಜವಾದ ಆಸಕ್ತಿ ಹೊಂದಿ ಸೌಲಭ್ಯ ವಂಚಿತರಾಗುವುದನ್ನು ಕೈಬಿಡಬೇಕೆಂದು ತರೀಕೆರೆ ತಾಲೂಕಿನ ಬಂಜಾರ ಸಮಾಜದ ಮಾಜಿ ಅಧ್ಯಕ್ಷರು ಹಾಗೂ ಗೌರವಾಧ್ಯಕ್ಷರಾದ ಆರ್ ಸತ್ಯಪ್ಪ ಸಾರ್ವಜನಿಕ ಹೇಳಿಕೆಯನ್ನು ನೀಡಿರುತ್ತಾರೆ. ವರದಿ ಪ್ರದೀಪ್ ಹೆಚ್ಕಿ, NKS TV4, Tarikere.